ನಮಸ್ಕಾರ ಸ್ನೇಹಿತರೆ, welcome to Info T V Kannada. ಇವತ್ತಿನ ವಿಡಿಯೋದಲ್ಲಿ ಗೃಹಲಕ್ಷ್ಮಿ ಯೋಜನೆಯ ಹನ್ನೊಂದನೇ ಕಂತಿನ ಹಣ ಯಾವಾಗ ಬಿಡುಗಡೆ ಆಗುತ್ತೆ ಅನ್ನೋದ್ರ ಬಗ್ಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಒಂದು ಸ್ಪಷ್ಟವಾಗಿ ಒಂದು ಮಾಹಿತಿನ ನೀಡಿದ್ದಾರೆ ಮತ್ತು ಒಂದು ಸ್ಪಷ್ಟನೆ ಕೂಡ ನೀಡಿದ್ದಾರೆ. ಇದ್ರ ಬಗ್ಗೆ ನಾನು ಕಂಪ್ಲೀಟ್ ಮಾಹಿತಿನ ನೀಡ್ತೀನಿ. ನೀವೆಲ್ಲರೂ ಫಸ್ಟ್ ಟೈಮ್ ನನ್ನ ಚಾನಲನ್ನು ನೋಡ್ತಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ಇದುವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇರುವಂತಹ ಎಲ್ಲರಿಗೂ ಕೂಡ ಧನ್ಯವಾದ ತಿಳಿಸ್ತಾ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಗೃಹಲಕ್ಷ್ಮಿ ಯೋಜನೆಯ ಹನ್ನೊಂದನೇ ಕಂತಿನ ಬಿಡುಗಡೆ ಹಣದ ಬಗ್ಗೆ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಮಾಧ್ಯಮದ ಮುಂದೆನೇ ಒಂದು ಏನು ಒಂದು ತೀರ್ಮಾನ ಅಂದರೆ ಏನು, ಯಾಕೆ ಲೇಟ್ ಆಗ್ತಾಯಿದೆ ಅನ್ನೋದ್ರ ಬಗ್ಗೆ ಒಂದು ಮಾಹಿತಿನ ನೀಡಿದ್ದಾರೆ. ಅದಕ್ಕೂ ಮುಂಚೆ ನಾನು ಒಂದು ವಿಷಯನ ನಾನು ಕ್ಲಾರಿಫೈ ಮಾಡಬೇಕು. ಎಲ್ಲ ಒಂದು ಸೋಷಿಯಲ್ ಮೀಡ್ಯಾದಲ್ಲಿ ಅಂದರೆ ಯೂಟ್ಯೂಬ್ನಲ್ಲಿ ಹದಿನೆಂಟನೇ ತಾರೀಕು ಎರಡು ಸಾವಿರ ಬಿಡುಗಡೆ ಆಗುತ್ತೆ, ಎರಡು ಸಾವಿರ ಬಿಡುಗಡೆ ಆಗುತ್ತೆ ಅಂತ ಎಲ್ಲರೂ ವೀಡಿಯೋನ ಮಾಡಿ ಹಾಕ್ತಿದ್ದಾರೆ. ಅಂದರೆ ನೀವು ಇದರಲ್ಲಿ ಕನ್ಫ್ಯೂಸ್ ಆಗೋದು ಬೇಡ. ಅದು ಹದಿನೆಂಟನೇ ತಾರೀಕು ಯಾವ ಹಣ ಬಿಡುಗಡೆ ಆಗುತ್ತೆ ಅಂದರೆ ಪಿ ಎಮ್ ಕಿಸಾನ್ನ ಹದಿನೇಳನೇ ಕಂತಿನ ಹಣ, ಆ ಹಣ ಬಿಡುಗಡೆ ಆಗ್ತದೆ. ಆದ್ದರಿಂದ ಅದು ಗೃಹಲಕ್ಷ್ಮಿ ಹಣ ಅಲ್ಲ. ಸೊ ಯಾರೂ ನೀವು ಕನ್ಫ್ಯೂಸನ್ನು ಆಗಬೇಡಿ. gruhalakshmi ಹನ್ನೊಂದನೇ ಕಂತಿನ ಹಣ ಬಗ್ಗೆ ನಾನಿಲ್ಲಿ ನಿಮಗೆ ಕ್ಲಾರಿಫೈನ ಮಾಡ್ತೀನಿ. ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ ಮಾಧ್ಯಮಗಳ ಮುಂದೆ ಗೃಹಲಕ್ಷ್ಮಿ ಯೋಜನೆ ಹನ್ನೊಂದನೇ ಕಂತಿನ ಹಣದ ಬಗ್ಗೆನೇ ಇಲ್ಲಿ ಕ್ಲಾರಿಫೈನ ಮಾಡಿದ್ದಾರೆ. ಏನು ಅಂತಂದರೆ, ಅವರು ಹೇಳಿರೋ ಪ್ರಕಾರ ಈ ಒಂದು ಹನ್ನೊಂದನೇ ಕಂತಿನ ಹಣ ಈಗಾಗಲೇ ಬಿಡುಗಡೆ ಆಗಬೇಕಾಗಿತ್ತು, ಆದರೆ ಈ ಸಲ ತಡ ಆಗಿದೆ. ಯಾಕಂದರೆ ಕೇಂದ್ರ ಸರ್ಕಾರದಲ್ಲಿ ಬಿ ಜೆ ಪಿ ಸರ್ಕಾರ ಆಡಳಿತಕ್ಕೆ ಬಂದಿದೆ ಮತ್ತು ಈ ವಿಧ ಈ ಲೋಕಸಭಾ ಎಲೆಕ್ಷನ್ ಆದಮೇಲೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ಅಂದುಕೊಂಡಷ್ಟು ಕ್ಷೇತ್ರನ ಗೆಲ್ಲಿಲ್ಲ. ಈ ಒಂದು ಕಾರಣದಿಂದ ಕಾಂಗ್ರೆಸ್ ಶಾಸಕರಲ್ಲೇ ಒಂದಷ್ಟು ಭಿನ್ನಾಭಿಪ್ರಾಯ ಉಂಟಾಗಿತ್ತು. ಈ ಒಂದು ಯೋಜನೆಗಳನ್ನು ಅಂದರೆ ಯಾವುದು ಉಚಿತ ಯೋಜನೆಗಳನ್ನು ನಾವು ಸ್ಟಾಪ್ ಮಾಡಬೇಕು ಅನ್ನೋ ಒಂದು ಕೆಲವು ಸಚಿವರುಗಳು ತೀರ್ಮಾನಕ್ಕೆ ಬಂದಿದ್ರು. ಅಂದರೆ ಅವರ ಒಂದು ಅಭಿಪ್ರಾಯನ ತಿಳಿಸ್ತಾ ಇದ್ರು. ಆದರೆ ಇಲ್ಲಿ ಏನು ಹೇಳ್ ಏನಾಗಿದೆ ಅಂದರೆ, ಸಚಿವರಾದ ಹೆಬ್ಬಾಳ್ಕರ್ ಅವರು ಹೇಳಿದ್ದಾರೆ, ಇಲ್ಲ ನಾವು ಈ ಒಂದು ಯೋಜನೆನ ಯಾವುದೇ ಕಾರಣಕ್ಕೂ ಸ್ಟಾಪ್ ಮಾಡಲ್ಲ ಅಂತ ಹೇಳಿದ್ದಾರೆ. ಹಾಗೆ ಸಿದ್ದರಾಮಯ್ಯ ಅವರು ಕೂಡ ಮೊನ್ನೆ ಟ್ವೀಟ್ ಮೂಲಕ ಅವರು ತಿಳಿಸಿದರು, ನಾವು ಯಾವುದೇ ಕಾರಣಕ್ಕೂ ಈ ಒಂದು ಯೋಜನೆಗಳನ್ನು ನಾವು ಸ್ಟಾಪ್ ಮಾಡೋದೇ ಇಲ್ಲ, ಖಂಡಿತವಾಗೂ ಈ ಒಂದು ಯೋಜನೆ ಸ್ಟಾ ನಾವು ಕಂಟಿನ್ಯೂ ಮಾಡ್ತೀವಿ ಮತ್ತು ಈ ಒಂದು ರಿಸಲ್ಟ್ಗೂ ಈ ಒಂದು ಯೋಜನೆಗಳಿಗೂ ನಾವು ಕಂಪೇರ್ ಮಾಡೋದಿಲ್ಲ ಅನ್ನೋ ರೀತಿ ಹೇಳಿ ಒಂದು ಸ್ಪಷ್ಟನೆಯನ್ನು ಕೊಟ್ಟಿದ್ದರು ಸಿದ್ದರಾಮಯ್ಯನವರೇ. ಆದರೆ ಇಲ್ಲಿ ಏನಕ್ಕೆ ತಡ ಆಗ್ತಾಯಿದೆ ಅಂದರೆ, ಆ ಕಳೆದ ತಿಂಗಳು ಮತ್ತು ಅದಕ್ಕೂ ಮುಂಚೆ ಇರುವಂಥ ಪೆಂಡಿಂಗ್ ಹಣಗಳು ಅಂದರೆ ಎಂಟನೇ ಕಂತಾಗಿರ್ಬೋದು, ಒಂಬತ್ತನೇ ಕಂತಾಗಿರ್ಬೋದು, ಹತ್ತನೇ ಕಂತಾಗಿರ್ಬೋದು, ಎಷ್ಟೋ ಜನಕ್ಕೆ ಪೆಂಡಿಂಗ್ ಅಮೌಂಟು ಇನ್ನೂ ಅವ್ರಿಗೆ ರಿಲೀಸ್ ಮಾಡಿಲ್ಲ. ಸೊ ಆದ್ದರಿಂದ ಅವ್ರು ಏನು ಮಾಡ್ತಾರೆ ಅಂದರೆ, ಫಸ್ಟು ಇರೋ ಪೆಂಡಿಂಗ್ ಅಮೌಂಟನ್ನು ಫಸ್ಟ್ ನಾವು ಜಮಾ ಮಾಡಿ ನಂತರ ಹನ್ನೊಂದನೇ ಕಂತಿನ ಹಣನ ಬಿಡುಗಡೆ ಮಾಡಬೇಕು ಅನ್ನೋ ಒಂದು ತೀರ್ಮಾನ ಮಾಡಿಕೊಂಡಿದ್ದಾರೆ.
ಸೊ ಆದ ಕಾರಣ ಯಾರ್ಯಾರಿಗೆ ಪೆಂಡಿಂಗ್ ಅಮೌಂಟ್ ಇದೆ, ಇನ್ನು ಒಂದು ಎಂಟು ಒಂಬತ್ತನೇ ಕಂತಿನ ಅಮೌಂಟ್ ಇರ್ಬೋದಲ್ಲ, ಅದೆಲ್ಲ ನಿಮಗೆ ಈ ತಿಂಗಳಲ್ಲಿ ಆದಷ್ಟು ಬೇಗ ರಿಲೀಸ್ ಆಗುತ್ತೆ ಅನ್ನೋ ಒಂದು ಕನ್ಫರ್ಮೇಷನು ಸಹ ಇವಾಗ ಸಚಿವ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಕೊಟ್ಟಿದ್ದಾರೆ. ಇದಾದಮೇಲೆ ಇನ್ನೊಂದು ಇವಾಗ ಒಂದು ಹೊಸ ಒಂದು ಒಂದು ರೂಲ್ಸನ್ನು ತಗೊಂಡು ಬಂದಿದ್ದಾರೆ ಗೃಹಲಕ್ಷ್ಮಿ ಯೋಜನೆಯಲ್ಲಿ. ಏನದು ಹೊಸ ರೂಲ್ಸು ಅಂದರೆ, ಇವಾಗ ಯಾರು ಆಲ್ರೆಡಿ ಅಪ್ಲೈ ಮಾಡಿದ್ರಲ್ಲ, ಅಂದರೆ ಗೃಹಲಕ್ಷ್ಮಿ ಯೋಜನೆಗೆ ಯಾರು ಮೊದಲು ಅಪ್ಲೈ ಮಾಡಿದಾರೋ ಅವರ ಎಲ್ಲ ಒಂದು ಅಪ್ಲಿಕೇಶನ್ಸ್ ವೆರಿಫೈ ಮಾಡ್ತಾರೆ. ಕೆಲವರು ಅಂದರೆ ಚೀಟಿಂಗ್ ಮಾಡಿರ್ತಾರೆ, ಎರಡೆರಡು ರೇಷನ್ ಕಾರ್ಡ್ ಇರುತ್ತೆ, ಅಪ್ಲೈ ಮಾಡಿರ್ತಾರೆ, ಮತ್ತು ಎರಡೆರಡು ಸಲ ಒಂದು ಬೇರೆ ಬೇರೆ ಹೆಸರುಗಳಲ್ಲಿ ಬೇರೆ ಬೇರೆ ಅಡ್ರೆಸ್ಗಳಲ್ಲಿ ಗೃಹಲಕ್ಷ್ಮಿ ಯೋಜನೆಗೆ ಒಂದು ಅಪ್ಲೈ ಮಾಡಿಬಿಟ್ಟು ಎರಡೆರಡು ಸಲ ಅವರು ಅಮೌಂಟನ್ನು ತೊಗೊಳ್ತಾ ಇರ್ತಾರೆ. ಮತ್ತು ಒಂದೇ ಮನೆಯಲ್ಲಿ ಅತ್ತೆ ಸೊಸೆ ಇಬ್ಬರು ಇರ್ತಾರೆ, ಇಬ್ಬರು ಕೂಡ ಅಪ್ಲೈ ಮಾಡಿರ್ತಾರೆ, ಅವರು ಸಹ ಅಮೌಂಟನ್ನು ತೊಗೊತಾ ಇರ್ತಾರೆ. ಈ ಎಲ್ಲ ಕಾರಣಗಳಿಂದ ಇವಾಗ ಇವ್ರು ಏನು ಮಾಡ್ತಿದ್ದಾರೆ ಅಂದರೆ, ಪ್ರತಿಯೊಂದು ಅಪ್ಲಿಕೇಶನ್ನು ವೆರಿಫೈ ಮಾಡಿ ನಾವು ಜೆನ್ಯೂನ್ ಆಗಿರುವಂಥ ಫಲಾನುಭವಿಗಳಿಗೆ ಮಾತ್ರನೇ ಒಂದು ಅಮೌಂಟನ್ನು ನಾವು ಜಮಾ ಮಾಡಬೇಕು. ಅದು ಬಿಟ್ಬಿಟ್ಟು ಈ ಥರ ಫೇಕ್ ಅಕೌಂಟ್ ಕೊಟ್ಟಿರೋರ್ಬೋದು, ಫೇಕ್ ಅಪ್ಲಿಕೇಶನ್ ಹಾಕಿರ್ಬೋದು, ಅವನ್ನೆಲ್ಲ ಫಸ್ಟ್ ನಾವು ಕ್ಯಾನ್ಸಲ್ ಮಾಡಬೇಕು ಅನ್ನೋ ಒಂದು ತೀರ್ಮಾನಕ್ಕೆ ಬಂದಿರೋದ್ರಿಂದ ಫಸ್ಟ್ ಎಲ್ಲರ ಒಂದು ಅಪ್ಲಿಕೇಶನ್ನ ರೀವೆರಿಫೈ ಮಾಡಿ ನಂತರ ಈ ಹನ್ನೊಂದನೇ ಕಂತನ್ನು ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಮತ್ತು ಇನ್ನೊಂದು ರೂಲ್ಸ್ ಅಂದರೆ, ಆ ಗೃಹಲಕ್ಷ್ಮಿಯವರು ಏನು ಅಪ್ಲೈ ಮಾಡಿದ್ರು ಆ ಮಹಿಳೆ ಏನಾದರೂ ಟ್ಯಾಕ್ಸ್ ಏನು ಪೇ ಮಾಡ್ತಾಯಿದೆ ಅಂದರೆ ಪ್ರಾಪರ್ಟಿ ಟ್ಯಾಕ್ಸ್ ಆಗಿರ್ಬೋದು, ಇಲ್ಲ ಒಂದು ಜಿ ಎಸ್ ಟಿ ಏನೇನಾದರೂ ಅವ್ರು ಇಟ್ಕೊಂಡಿದ್ದು ಸಹ ಈ ಒಂದು ಅಪ್ಲಿಕೇಶನ್ಗೆ ಅಪ್ಲೈ ಮಾಡಿ ಗೃಹಲಕ್ಷ್ಮಿ ಯೋಜನೆ ಎರಡು ಸಾವಿರ ಹಣ ಪಡೀತಿದ್ದಾರೆ ಅಂದರೆ ಅಂಥವ್ರನ್ನೆಲ್ಲ ಕ್ಯಾನ್ಸಲ್ ಮಾಡಬೇಕು ಅಂತ ಇವಾಗ ಒಂದು ತೀರ್ಮಾನ ತೊಗೊಂಡಿದ್ದಾರೆ. ಮತ್ತು ಇವಾಗ ಇವಾಗ ಯಾವುದೋ ಒಂದು ಮಹಿಳೆ ಅಪ್ಲೈ ಮಾಡಿರ್ತಾರೆ ಗೃಹಲಕ್ಷ್ಮಿ ಯೋಜನೆಗೆ, ಅವರು ಎರಡು ಸಾವಿರ ರೂಪಾಯಿ ತೊಗೊಳ್ತಾ ಇರ್ತಾರೆ. ಬಟ್ ಏನಾಗಿರುತ್ತೆ ಅಂದರೆ ಅವರ ಒಂದು ಹಸ್ಬೆಂಡ್ ಅವರ ಒಂದು ಹೆಸರಲ್ಲಿ ಜಿ ಎಸ್ ಟಿ ಇರುತ್ತೆ, ಜಿ ಎಸ್ ಟಿನ ಪೇ ಮಾಡ್ತಿರ್ತಾರೆ. ಅಂಥವ್ರಿಗೆ ಇವಾಗ ಕ್ಯಾನ್ಸಲ್ ಮಾಡಬೇಕು, ಅವರು ಸಹ ಇವಾಗ ಅಪ್ಲೈ ಮಾಡೋ ಹಾಗಿಲ್ಲ ಅನ್ನೋ ರೀತಿ ಒಂದು ಹೇಗೆ ಫೈಂಡ್ ಔಟ್ ಮಾಡ್ತಿದ್ದಾರೆ ಅಂದರೆ, ಪ್ರತಿಯೊಂದು ಆಧಾರ್ ಕಾರ್ಡ್ ಆಗಿರ್ಬೋದು, ಪ್ಯಾನ್ ಕಾರ್ಡ್ ಆಗಿರ್ಬೋದು, ಈ ರೀತಿ ಎಲ್ಲ ಚೆಕ್ ಮಾಡಿ ವೆರಿಫೈ ಮಾಡಿ ರೀವೆರಿಫೈ ಮಾಡಿ ನಂತರ ಈ ಒಂದು ಜೆನ್ಯೂನ್ ಆಗಿರುವಂತಹ ಒಂದು ಅಪ್ಲಿಕೇಶನ್ಗಳಿಗೆ ಮಾತ್ರನೇ ನಾವು ಅಮೌಂಟನ್ನು ಹಾಕಬೇಕು ಅಂತ ಡಿಸೈಡ್ ಮಾಡಿದ್ದಾರೆ. ಸೊ ಈ ರೀತಿಯ ಒಂದು ಪ್ರೋಸೆಸ್ ನಡೀತಾ ಇರೋದ್ರಿಂದ ಈ ರೀ ನಡೀತಾ ಇದೆ. ಮತ್ತು ಇದರಲ್ಲಿ ವೆರಿಫೈ ಮಾಡಿ ಅಮೌಂಟನ್ನು ಹಾಕ್ತೀವಿ ಅಂತ ಹೇಳ್ತಿದ್ದಾರೆ. ಮತ್ತು ಇನ್ನೊಂದು ಮಾಹಿತಿನ ತಿಳಿಸಿದ್ದಾರೆ, ಯಾರ್ಯಾರ ಒಂದು ಮಹಿಳೆಯರು ಇರ್ತಾರಲ್ಲ ಅವರು ಆಧಾರ್ ಕಾರ್ಡನ್ನ ಬ್ಯಾಂಕ್ ಅಕೌಂಟಿಗೆ ಲಿಂಕ್ ಮಾಡಿರಲ್ವೋ ಖಂಡಿತ ಅವ್ರಿಗೂ ಸಹ ಈ ಅಮೌಂಟು ಸಿಗೋದಿಲ್ಲ. ಇವಾಗ ತುಂಬ ಜನ ಅಪ್ಲೈ ಮಾಡಿರ್ತಾರೆ, ಬಟ್ ಅವರ ಒಂದು ಆಧಾರ್ ಕಾರ್ಡು ಬ್ಯಾಂಕಿಗೆ ಲಿಂಕೇ ಆಗಿರಲ್ಲ. ಈ ಒಂದು ಕಾರಣದಿಂದ ಸಹ ಅಮೌಂಟು ಅವ್ರಿಗೆ ಹೋಗ್ತಾಯಿಲ್ಲ. ಸೊ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಏನು ಹೇಳ್ತಿದ್ದಾರೆ ಅಂದರೆ, ನಿಮ್ಮ ಒಂದು ಆಧಾರ್ ಕಾರ್ಡು ಬ್ಯಾಂಕಿಗೆ ಲಿಂಕ್ ಆಗಿದೆಯೋ ಇಲ್ವಾ ಅಂತ ಚೆಕ್ ಮಾಡ್ಕೊಳ್ಳಿ. ನಿಮ್ಮ ಒಂದು ಬ್ಯಾಂಕಿಗೆ ಹೋಗಿ ಚೆಕ್ ಮಾಡ್ಬೋದು, ಇಲ್ಲ ಆಹಾರ ಇಲಾಖೆ ಆಹಾರ ಸರಬರಾಜು ಇಲಾಖೆಗೆ ಹೋಗಿ ನೀವು ಚೆಕ್ ಮಾಡ್ಕೋಬೋದು, ಇಲ್ಲ ಒಂದು ಬ್ಯಾಂಕಿಗೆ ಹೋಗಿ ನೀವು ಇದನ್ನು ಲಿಂಕ್ ಮಾಡಿ. ಫಸ್ಟು ಲಿಂಕ್ ಮಾಡೋದ್ರ ಮೂಲಕ ನಿಮ್ಮ ಅಕೌಂಟು ವ್ಯಾಲಿಡೇಟ್ ಆಗುತ್ತೆ. ಸೊ ಆದ್ದರಿಂದ ಆವಾಗ ಮಾತ್ರ ನಾವು ಈ ಒಂದು ಡಿ ಬಿ ಟಿ ಮೂಲಕ ನಿಮ್ಮ ಹಣವನ್ನು ನಾವು ಜಮಾ ಮಾಡೋಕ್ಕೆ ಸಾಧ್ಯ ಆಗುತ್ತೆ ಅನ್ನೋದೊಂದು ಸಹ ಒಂದು ಮಾಹಿತಿನ ತಿಳಿಸಿದ್ದಾರೆ.
ಈ ಒಂದು ಗೃಹಲಕ್ಷ್ಮಿ ಯೋಜನೆಯ ಅಮೌಂಟು ಯಾವಾಗಲೂ ಯೂಶ್ವಲಿ ಇಪ್ಪತ್ತೈದನೇ ತಾರೀಕು ನಂತರ ಜಮಾ ಮಾಡ್ತಾಯಿದ್ರು. ಸೊ ಈ ಸಲನೂ ಸಹ ನಾವು ಅದೇ ರೀತಿ ಒಂದು ಎಕ್ಸ್ಪೆಕ್ಟೇಷನ್ಸ್ನ ಇಟ್ಕೋಬೋದು. ಇಪ್ಪತ್ತೈದರ ನಂತರ ಅಂದರೆ ಕೆಲವೊಂದು ವೆರಿಫೈನಾದ ಪ್ರೊಸೆಸ್ ನಡೀತಾ ಇರೋದ್ರಿಂದ ಎಲ್ಲ ವೆರಿಫೈ ಮಾಡಿ ಒಂದಷ್ಟು ಅಪ್ಲಿಕೇಶನ್ಸ್ ಫಿಲ್ಟರ್ ಮಾಡಿ ಇಪ್ಪತ್ತೈದರ ನಂತರ ಹಾಕುವಂಥ ಚಾನ್ಸಸ್ ಸಹ ಇದೆ ಗೃಹಲಕ್ಷ್ಮಿ ಯೋಜನೆಯದು. ಸೊ ಯಾರಿಗೆಲ್ಲ ಬಂದಿಲ್ಲ ಅಮೌಂಟು, ಯಾರೂ ತಲೆ ಕೆಡಿಸ್ಕೋಬೇಡಿ. ನಿಮ್ಮ ಒಂದು ಅಪ್ಲಿಕೇಶನ್ನು ನೀವು ಸರಿಯಾಗಿ ಹಾಕಿದ್ದೀರಾ ಮತ್ತು ಡಾಕ್ಯುಮೆಂಟ್ಸ್ ಎಲ್ಲ ನಿಮ್ಮದು ಕರೆಕ್ಟಾಗಿದೆ ಅಂದರೆ ಖಂಡಿತ ನಿಮಗೆ ಯಾವುದೇ ರೀತಿಯ ಕ್ಯಾನ್ಸಲ್ ಆಗೋದಿಲ್ಲ, ನೀವು ಧೈರ್ಯವಾಗಿರ್ಬೋದು. ಯಾರು ಫೇಕಾಗಿ ಮಾಡಿರ್ತಾರೋ ಅಂಥವ್ರದ್ದು ಮಾತ್ರ ಕ್ಯಾನ್ಸಲ್ ಆಗುತ್ತೆ. ಸೊ ನಿಮಗೆ ಈ ಒಂದು ಹೊಸ ರೂಲ್ಸು ಬಗ್ಗೆ ನಿಮ್ಗೆ ಏನು ಅನಿಸುತ್ತೆ ಅಂತ ನೀವು ಕಮೆಂಟ್ ಮಾಡಿ ತಿಳಿಸಿ. ಸೊ ಈ ನೀವೇನು ಕಮೆಂಟ್ ಮಾಡ್ತೀರಾ ಅವೆಲ್ಲ ಸರ್ಕಾರಕ್ಕೆ ಖಂಡಿತ ಮುಟ್ಟೆ ಮುಟ್ಟುತ್ತೆ. ಯಾಕಂದರೆ ಸೋಷಿಯಲ್ ಮೀಡಿಯಾ ಅಂಥದ್ದು ಅನ್ ಅದು ಒಂದು ದೊಡ್ಡದು ಕ್ರಾಂತಿನೇ ಅಂತಲೇ ಹೇಳ್ಬೋದು. ಸೋಷಿಯಲ್ ಮೀಡಿಯಾ ಅಂದರೆ ಸುಮ್ಮನೆ ಅಲ್ಲ, ಯಾರ ಒಂದು ಜನರ ಅಭಿಪ್ರಾಯನೇ ಇಲ್ಲಿ ಜಾಸ್ತಿ ಹೆಚ್ಚಾಗಿ ಮುಖ್ಯವಾಗುತ್ತೆ ಸೋಷಿಯಲ್ ಮೀಡಿಯಾದಲ್ಲಿ. ಆದ್ದರಿಂದ ನಿಮ್ಗೆ ಏನೇ ಅನಿಸಿದ್ರು ಹೊಸ ರೂಲ್ಸ್ ಬಗ್ಗೆ ಕಮೆಂಟ್ ಮಾಡಿ ತಿಳಿಸಿ. ಮತ್ತು ಈ ಮಾಹಿತಿನ ಆದಷ್ಟು ಎಲ್ಲ ಮಹಿಳೆಯರಿಗೆ ಶೇರ್ ಮಾಡಿ. ಸೊ ಅವ್ರಿಗೂ ಒಂದು ಹನ್ನೊಂದನೇ ಕಂತಿನ ಹಣದ ಬಗ್ಗೆ ಒಂದು ಕ್ಲಾರಿಫೈ ಸಿಗುತ್ತೆ. ಮತ್ತು ನಿಮಗೇನಾದ್ರು ಈ ಮಾಹಿತಿ ಸ್ವಲ್ಪ ಅದು ಯೂಸ್ಫುಲ್ ಅನಿಸಿದ್ರೆ ಲೈಕ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡಿದಷ್ಟು ನಮಗೆ ಒಂದು ಒಳ್ಳೆ ಒಳ್ಳೆ ಒಂದು ಕಂಟೆಂಟ್ನ ನಾವು ವೀಡಿಯೋ ಮಾಡಿ ಹಾಕಬೇಕು ಅನ್ನೋ ಒಂದು ಎನ್ಕರೇಜ್ಮೆಂಟ್ ಸಿಗುತ್ತೆ. ಸೊ ಅದರಿಂದ ಪ್ಲೀಸ್ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಮೂಲಕ ನಮ್ಮನ್ನ ಎನ್ಕರೇಜ್ ಮಾಡಿ. ಇದೇ ರೀತಿ ನಮ್ಮ ಚಾನಲನ್ನು ನೋಡ್ತಾ ಇರಿ ಮತ್ತು ಫ್ರೀ ಇರೋ ಟೈಮಲ್ಲಿ ನಮ್ಮ ಒಂದು ವೀಡಿಯೋನ ನೋಡಿದ್ರೆ ನಿಮಗೆ ಎಲ್ಲ ಲೇಟೆಸ್ಟ್ ಅಪ್ಡೇಟ್ ಸಹ ನಿಮಗೆ ಸಿಗುತ್ತೆ. ಇಷ್ಟೊತ್ತು ವಿ ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.